ಹೋರಾಟ ಅಂತಂದ್ರೆ ಐರನ್ ಶರ್ಟ್ ಹಾಕೊಂಡ್ಬಿಟ್ಟು ಒಂದು ಶಾಲ್ ಹಾಕೊಂಡು ಹೊಡೆದಂಗಲ್ಲ. ನಾವುಗಳು ಈ ಹಿಂದೆ ತುಮಕೂರಲ್ಲಿ ಒಂದು ಘಟನೆ ನಡೀತು, ಒಂದು ಹೋರಾಟ ಮಾಡಿದ್ದು, ಕನ್ನಡ ಪದ ಐವತ್ತು ಪರ್ಸೆಂಟ್ ಹಾಕ್ಬೇಕು ಅಂತ ಹೇಳಿದ್ರು. ಆ ಒಂದು ಹೋರಾಟದಲ್ಲಿ ನಾನು, ಚನ್ನಬಸವಯ್ಯ, ಆಮೇಲೆ ಪ್ರಕಾಶ್ ಅಣ್ಣ ಅವರು, ಕಲ್ಪನಾ ಮೇಡಮ್ ಕೂಡ ಇದ್ರು. ಸಾಹಿತ್ಯರಿಗೂ ನಮ್ಮನ್ನ ಕರ್ಕೊಂಬಂದ್ರು, ಬಿಟ್ಟೋಗ್ಬಿಟ್ರು ಅವರು. ಪೊಲೀಸ್ ಅವರು ನಡು ರೋಡಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು. ತುಂಬಾನೇ ಒದೆ ಬಿತ್ತು ಎಲ್ರಿಗೂ, ಅವ್ರು ಹೇಳ್ಕೊಂತ ಇಲ್ಲ. ಆಮೇಲೆ ಹತ್ತು ಹತ್ತು ಕೇಸ್ ಹಾಕಿದ್ರು ಒಬ್ಬೊಬ್ರ ಮೇಲೆ. ಪೇಪರ್ ಅಲ್ಲಿ ಬಂದ್ಮೇಲೆ ಉಳಿಯಾರ ವಿಷಯ ಗೊತ್ತಾಗಿತ್ತು ಎಲ್ರಿಗೂ. ನಮ್ಮನ್ನೆಲ್ಲ ಒಂದು ದಿನ ಸೆರೆಮನೆಯಲ್ಲಿ ಜೈಲಿನಲ್ಲಿ ಇಟ್ಟಿದ್ರು. ನಾವೆಲ್ಲ ಒಂದಿನ ಇದ್ವು. ಬೆಂಗಳೂರಿಂದ ನಾರಾಯಣಗೌಡರು ಮತ್ತೆ ಮಹಿಳಾ ಭಾಗದ ಅಧ್ಯಕ್ಷಗಳು ಬಂದು ನಮ್ಮನ್ನ ಆಚೆ ಕರ್ಕೊಂಬಂದ್ರು. ಹೋರಾಟಕ್ಕೆ ಅಂತ ಹೋದ್ಮೇಲೆ ಅದೆಲ್ಲ ಸಾಕಷ್ಟು ಆಗುತ್ತೆ. ಸುಮ್ಮನೆ ಐರನ್ ಶರ್ಟ್ ಇಟ್ಕೊಂಡ್ಬಿಟ್ಟು ಪ್ಯಾಂಟ್ ಹಾಕೊಂಡ್ಬಿಟ್ಟು ಒಂದು ಶರ್ಟ್ ಹಾಕ ಶಾಲ್ ಹಾಕೊಂಡ್ಬಿಟ್ಟು ಓಡಾಡೋದಲ್ಲ. ಪ್ರತಿಯೊಬ್ರು ನಮ್ಮ ಸರ್ಕಾರ ಕನ್ನಡ ಭಾಷೆಗೆ, ಕನ್ನಡಿಗರ ಬಗ್ಗೆ ಒಂದು ಚಿಂತೆ ಮಾಡಬೇಕು. ಎಷ್ಟೋ ಸರ್ಕಾರಿ ಶಾಲೆಗಳು ಇವತ್ತು ಮುಚ್ತಾ ಇದ್ದಾರೆ, ಅದ್ರ ಬಗ್ಗೆ ಯಾರು ಚಿಂತೆ ಮಾಡ್ತಾ ಇಲ್ಲ, ಬೇರೆ ಬೇರೆ ವಿಚಾರನೇ ಹೇಳ್ತಾ ಇದ್ದಾರೆ. ಸರ್ಕಾರ ಇದ್ರ ಬಗ್ಗೆ ಚಿಂತೆ ಮಾಡಬೇಕು, ಕನ್ನಡದ ಬಗ್ಗೆ ಎದ್ದು ನಿಲ್ಬೇಕು. ನಾಡು ನುಡಿ ಜಲ ಭಾಷೆ ಅಂದ್ರೆ ಪ್ರತಿಯೊಬ್ಬರು ಹೋರಾಟ ಮಾಡಬೇಕು. ಪ್ರತಿಯೊಬ್ಬರು ಮನೆಯಲ್ಲೂ ಕನ್ನಡ ಮಾತಾಡಿ. ನೀವು ಶಾಲೆಗೆ ಹೋದಾಗ ಫೈನ್ ಹಾಕ್ತಾರೆ, ಬೇಡ, ಮನೆಯಲ್ಲೂ ಕನ್ನಡ ಬಳಸಿ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ರಿಗೂ ಧನ್ಯವಾದಗಳು.